ಬೇಡಕಿಹಾಳ-ಗಳತಗಾ ರಸ್ತೆಯಲ್ಲಿ ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಅಪಘಾತ, ಚಾಲಕ ಪ್ರಾಣಾಪಾಯದಿಂದ ಪಾರು. ನಿಪ್ಪಾಣಿ ತಾಲೂಕಿನ ಬೇಡಕಿಹಾಳ-ಗಳತಗಾ ರಸ್ತೆಯಲ್ಲಿರುವ ಸೇತುವೆ ಮೇಲಿಂದ ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಪಲ್ಟಿಯಾಗಿ ಬಿದ್ದಿರುವ ಘಟನೆ ಸಂಭವಿಸಿದ್ದು, ಘಟನೆಯಲ್ಲಿ ಟ್ರ್ಯಾಕ್ಟರ್ ಚಾಲಕ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಟ್ರ್ಯಾಕ್ಟರ್ ಚಾಲಕನು ಮಹಾರಾಷ್ಟ್ರದ ಶಿರಡೋನ್ ಗ್ರಾಮದಿಂದ ಬೇಡಕಿಹಾಳದ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆಗೆ ಈ ಮಾರ್ಗವಾಗಿ ಕಬ್ಬು ಸಾಗಿಸುತ್ತಿದ್ದ ವೇಳೆ ರಾತ್ರಿ ಓವರ್ಲೋಡ್ ಟ್ರ್ಯಾಕ್ಟರ್ ಸೇತುವೆಯ ಮೂಲಕ ಹೋಗುತ್ತಿದ್ದಾಗ ಗಳತಗಾ ಕಡೆಯಿಂದ ಖಾಲಿ ಕಬ್ಬು ಸಾಗಿಸುತ್ತಿದ್ದ 3 ಟ್ರ್ಯಾಕ್ಟರ್ಗಳು ಇದೇ ಸೇತುವೆ ಮೇಲೆ ಓವರ್ಟೇಕ್ ಮಾಡುವ ವೇಳೆ ಕಬ್ಬು ಸಾಗಿಸುತ್ತಿದ್ದ ಟ್ರ್ಯಾಕ್ಟರ್ ಚಾಲಕ ಸೇತುವೆಗೆ ರಕ್ಷಣಾ ಗೋಡೆ ಇಲ್ಲದ ಕಾರಣ 10ರಿಂದ 12 ಅಡಿ ಆಳಕ್ಕೆ ಟ್ರ್ಯಾಕ್ಟರ್ ಮತ್ತು 2 ಟ್ರಾಲಿ ಸಮೇತ ಬಿದ್ದಿದ್ದಾನೆ. ಟ್ರ್ಯಾಕ್ಟರ್ಗೆ ಹುಡ್ ಇದ್ದುದರಿಂದ ಟ್ರ್ಯಾಕ್ಟರ್ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಅಪಘಾತ ಎಷ್ಟು ಭೀಕರವಾಗಿದೆ ಎಂದರೆ ಟ್ರಾಲಿಯಲ್ಲಿದ್ದ ಕಬ್ಬು ಮತ್ತು ಟ್ರಾಲಿ ಎರಡೂ ಟ್ರ್ಯಾಕ್ಟರ್ ಮೇಲೆ ಬಿದ್ದು ಟ್ರ್ಯಾಕ್ಟರ್ ಜಖಂಗೊಂಡಿದೆ. ಟ್ರ್ಯಾಕ್ಟರ್ ಚಾಲಕ ಟ್ರ್ಯಾಕ್ಟರ್ನಿಂದ ಎದ್ದು ಮೇಲೆ ಬಂದು ಪಕ್ಕದ ಸ್ಮಶಾನ ಶೆಡ್ನಲ್ಲಿ ಮಲಗಿದ್ದಾನೆ. ನಂತರ ಬೆಳಗ್ಗೆ 6 ಗಂಟೆಗೆ ಕಾರ್ಖಾನೆಗೆ ಮಾಹಿತಿ ನೀಡಿದ್ದಾನೆ. ಬೇಡಕಿಹಾಳ-ಗಳತಗಾ ಮಾರ್ಗದಲ್ಲಿ ಅತಿ ಹೆಚ್ಚು ಸಂಚಾರ ದಟ್ಟಣೆಯು ಉಂಟಾಗುತ್ತಿದ್ದು, ಈಗ ಕಬ್ಬು ನುರಿಸುವ ಹಂಗಾಮು ಇದ್ದುದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಕಬ್ಬು ಸಾಗಿಸಲಾಗುತ್ತಿದೆ. ಸಾರಿಗೆ ಮಂಡಳಿಯ ಬಸ್ಗಳು, ಸಕ್ಕರೆ ಕಾರ್ಖಾನೆಗೆ ತೆರಳುವ ಕಾರ್ಮಿಕರು, ಇತರೆ ವಾಹನಗಳ ದಟ್ಟಣೆ ಕಂಡುಬರುತ್ತಿದೆ. ಈ ಮಾರ್ಗದಲ್ಲಿ ಉತ್ತಮ ಹಾಗೂ ಗುಣಮಟ್ಟದ ಡಾಂಬರೀಕರಣ ಕಾಮಗಾರಿಯೂ ಕೂಡ ನಡೆದಿದೆ. ಆದರೆ ಬೇಡಕಿಹಾಳ ರಾಮನಗರ ಪ್ರದೇಶದ ಪಶ್ಚಿಮ ಭಾಗದಲ್ಲಿ ಹಳ್ಳದ ಬಳಿ ಬ್ರಿಟಿಷರ ಕಾಲದ ಹಳೆಯ ಸೇತುವೆ ಇದ್ದು, ಗುತ್ತಿಗೆದಾರರು ಈ ಸೇತುವೆಗೆ ಎರಡೂ ಕಡೆ ರಕ್ಷಣಾ ಗೋಡೆ ಕಾಮಗಾರಿ ಮಾಡಿಲ್ಲ. ಇದರಿಂದ ರಕ್ಷಣಾತ್ಮಕ ಗೋಡೆಗಳ ಕೊರತೆಯಿಂದ ಕಬ್ಬು ಸಾಗಿಸುತ್ತಿದ್ದ ಹಲವು ಎತ್ತಿನ ಗಾಡಿ ಟ್ರ್ಯಾಕ್ಟರ್ಗಳು ಹಳ್ಳಕ್ಕೆ ಉರುಳಿ ಬಿದ್ದಿರುವ ಘಟನೆಗಳು ವರದಿಯಾಗುತ್ತಿವೆ. ರಕ್ಷಣಾ ಗೋಡೆ ನಿರ್ಮಾಣಕ್ಕೆ ನಿರ್ಲಕ್ಷ್ಯ ವಹಿಸಿರುವುದರಿಂದ ವಾಹನ ಸವಾರರು, ಚಾಲಕರು ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಈಗಲಾದರೂ ಇಲ್ಲಿಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಚ್ಚೆತ್ತುಕೊಂಡು ಹೊಸ ಸೇತುವೆ ನಿರ್ಮಾಣ ಮಾಡಿ ದೊಡ್ಡ ಅನಾಹುತಗಳನ್ನು ತಪ್ಪಿಸುವರೇ ಕಾದು ನೋಡಬೇಕಿದೆ.
ಸರ್ ನಮಸ್ಕಾರ ರೀ. ಬೇಡ್ಕಾಳ ಊರಾಗಿಂದ್ರಿ ಇಲ್ಲಿ ಗಣಪತಿ ಗುಡಿ ಅಂದ್ರೆ ಇಲ್ಲಿ ಹಾದಿ ಬರ್ತೈತ್ರಲ್ಲ, ಇಲ್ಲಿ ಫುಲ್ ಐತ್ರಿ.
ಹಾಂ ಹಾಂ ಹಾಂ
ಫುಲ್ ಐತೇನಿಲ್ರಿ. ಈ ಫುಲ್ನಿಂದ ಈ ಕಡೆ ಬರ್ತನಾಗ್ರಿ ಫುಲ್ ಐತ್ರಿ.
ಹಾಂ ಹಾಂ
ಇದು ಹಾಳದು ಫುಲ್ ಐತ್ರಿ. ಫುಲ್ ಹತ್ತಕ ಬ್ಯಾರಿಕೇಡ್ ಇಲ್ರಿ.
ಹ್ಞೂ
ಬ್ಯಾರಿಕೇಡ್ ಇಲ್ರಿ.
ಹ್ಞೂ
ಬ್ಯಾರಿಕೇಡ್ ಸಂಬಂಧ ಏನಾಕೈತ್ರಿ, ಟ್ರ್ಯಾಕ್ಟರ್ಗ ಭಾಳ ಸಮಸ್ಯೆ ಆಕೈತ್ರಿ ಸರ್.
ಹ್ಞೂ
ಟ್ರ್ಯಾಕ್ಟರ್ಕ ಸಮಸ್ಯೆ ಆಕೈತ್ರಿ.
ಹ್ಞೂ
ಸಮಸ್ಯೆ ಪ್ರಾಬ್ಲಮ್ ನಮಗ ನಿವಾರಣೆ ನೀವು ಮಾಡ್ಬೇಕಾದ್ರ ಇಲ್ಲಿ ಬ್ಯಾರಿಕೇಡ್ ಹಾಕ್ಬೇಕ್ರಿ ನೀವು.
ಹಾಂ ಹಾಂ ಎದ್ರ ಮುಳೆ accident ಆಗೈತಿ?
ಬ್ಯಾರಿಕೇಡ್ ಇಲ್ರಿ ಒಂದು. ಬ್ಯಾರಿಕೇಡ್ ನೋಡ್ರಿ ನೀವು, ಬ್ಯಾರಿಕೇಡ್ ಇಲ್ರಿ, ಏನಿಲ್ರಿ.
ಹ್ಞೂ ಹ್ಞೂ
ಒಂದ್ ಗಾಡಿ ಅಡ್ಡ ಬಂದ್ರ ನಾವು ಟ್ರ್ಯಾಕ್ಟರ್ ಡ್ರೈವರ್ಗಳು ಹೆಂಗ್ ಹೋಗುದ್ರಿ? ಬರೋಬರ್ಕೇನ್ರಿ. ನಾವ್ ಈ ಕಡೆದ ಬರಕದ್ರಿ, ಈ ಕಡೆ ಬರೋದ್ನಾಗ ಬ್ಯಾರಿಕೇಡ್ ಇಲ್ರಿ.
ಹ್ಞೂ
ಆ ಕಡೆ ಅಡ್ಡ ಗಾಡಿ ಬಂದ ಮ್ಯಾಗ ಈ ಕಡೆ ಏನೈತ್ರಿ, ಟ್ರ್ಯಾಕ್ಟರ್ ಹೋಗಿತ್ರಿ ಈಗ ಒಳಗೆ, ಒಂದು ಗಾಡಿ ಒಳಗೆ ಹೋಗಿತ್ರಿ ಅಂತ.
ಹ್ಞೂ ಹ್ಞೂ
ನೀವು ಒಂದು ನಮಗೆ ಸಮಸ್ಯೆ ನಿವಾರಣೆ ಮಾಡ್ರಿ, ಬ್ಯಾರಿಕೇಡ್ ಹಾಕಿ ಏನೋ ವ್ಯವಸ್ಥೆ ಮಾಡಿಬಿಡ್ರಿ ಅಂದ್ರೆ ನಮ್ಗೆ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ಭೀ ಅನುಕೂಲ ಐತ್ರಿ. ಹೆಂಗೈತೆ ಹೇಳ್ರಿ, ಈಗ ನೀವು ಒಂದು ಅನುಕೂಲ ಇತ್ರಿ ನಿಮ್ಗೆ, ಒಂದು ಕಂಪೌಂಡ್ ಇರ್ತೈತಿ ಹೇಳ್ರಿ. ನೀವು ಕಂಪೌಂಡ್ಲೇ ನಾವು ಬರ್ತೇವ್ರಿ. ಕಂಪೌಂಡ್ ಇತ್ತಂದ್ರೆ, ಅದು ಬ್ಯಾರಿಕೇಡ್ ಇತ್ತಂದ್ರೆ ನಾವು ಬ್ಯಾರಿಕೇಡ್ ಲೆಕ್ಕಲೆ ಬರ್ತಾರ್ರಿ ಅವ್ರು. ಪಾಪ ಮಹಾರಾಷ್ಟ್ರದಿಂದ ಬರ್ತಾರ್ರಿ, ಅವ್ರಿಗೆ ಏನೂ ಗೊತ್ತಾಗುಲ್ರಿ. ಮಹಾರಾಷ್ಟ್ರದಿಂದ ಬಂದ ಮಂದಿಗೆ ಏನೂ ಗೊತ್ತಾಗುಲ್ರಿ. ಅದಕ್ಕೆ ನೀವು ಒಂದು ಸ್ವಲ್ಪ ಅದು ಅನುಕೂಲ ಮಾಡಿಕೊಟ್ರೆ ನಮ್ಗೆ ಒಳ್ಳೇದಾಗ್ತೈತ್ರಿ.
Punch ನ್ಯೂಸ್ಗಾಗಿ ಗಳತಗಾದಿಂದ ಕೃಷ್ಣ ಅರಗೆ.